ನಮಸ್ಕಾರ ಎಲ್ರಿಗೂ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಅಂತ ಅಂದರೆ, ಲೆಹೆಂಗಾ ಇದೇನು ರೆಡಿಮೇಡಿಂದ ತರಿಸಿರೋದಾ ಅಥವಾ ಎಲ್ಲಿ ಸ್ಟಿಚ್ ಮಾಡಿಸ್ದೆ ಅಂತ ನಿಮ್ಮ ಅಡ್ರೆಸ್ ಕೇಳಿ ನಿಮ್ಮ ಹತ್ರ ಈ ರೀತಿ ಸ್ಟಿಚ್ ಮಾಡ್ಸೋಕ್ಕೆ ಬರಬೇಕು. ಆ ರೀತಿಯಾಗಿ ನೀವು ಕಲಿಬಹುದು. ಇದರಲ್ಲಿ ಲೆಹೆಂಗಾ ಮತ್ತು ಬ್ಲೌಸು ಎರಡೂ ಕೂಡ ನಾನು ಹೇಳ್ಕೊಡ್ತಾ ಇದ್ದೀನಿ. ಕಟಿಂಗ್ ಮತ್ತು ಸ್ಟಿಚಿಂಗ್ನ ಹೇಳ್ಕೊಡ್ತಾ ಇದ್ದೀನಿ. ಇದೇನಂತ ಇದು ಹೊಸಬರಿಗೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಆಲ್ರೆಡಿ ತುಂಬ ದಿವಸದಿಂದ ಟೈಲರಿಂಗ್ ಮಾಡೋರ್ಗಾದರೆ ಗೊತ್ತಿರುತ್ತೆ. ಹೊಸ್ದಾಗಿ ಟೈಲರಿಂಗ್ ಮಾಡ್ತಾ ಇರೋರ್ಗಾದರೆ ಇದು ಏನು ಅಂತ ಅಷ್ಟು ಗೊತ್ತಿರಲ್ಲ. ಇದು ಲೆಹೆಂಗಕ್ಕೆ ಬಾರ್ಡ್ರಲ್ಲಿ ಹಾಕುವಂಥ can can ಇದು ನೋಡಿ, ಈ ರೀತಿ ಬಾರ್ಡ್ರ್ ಇರುತ್ತಲ್ಲ, ಇಲ್ಲಿ ಹಾಕೋದ್ರಿಂದ ನಮಗೆ ನೀಟಾಗಿ ಲೆಹೆಂಗಾ ಅನ್ನೋದು ರೆಡಿಮೇಡಲ್ಲಿ ಆನ್ಲೈನಲ್ಲೆಲ್ಲ ತರಿಸಿದ್ರೆ ಅಥವಾ ರೆಡಿಮೇಡ್ ತೊಗೊಂಡು ಬಂದರೆ ಯಾವ ರೀತಿ ಲೆಹೆಂಗಾ ಬಂದಿರುತ್ತೋ ಕೆಳಗಡೆ ಎಲ್ಲ ಫುಲ್ಲು ಅಗ್ಗಲಾಗಿ ಆ ರೀತಿಯಾಗಿ ಬರುತ್ತೆ ಅದು. ಅದನ್ನು ಸ್ಟಿಚ್ ಮಾಡೋದು ಹೇಗೆ, ಇದನ್ನ ಕಟಿಂಗ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಿರಾ ಫುಲ್ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್. ಹಾಗೆಯೇ ಖಂಡಿತ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮರಿಬೇಡಿ. ಇದರಲ್ಲಿ ಏನೆಲ್ಲ ಬಂದಿದೆ ಅಂತಂದರೆ, ನಾನು ಇದನ್ನು ಅವ್ರು ಕೊಟ್ಟಿರೋದಲ್ಲ, ಇದು ನನ್ನ ಹತ್ರ ಇರೋದು. ನಿಮಗೆ ಬೇಕಿದ್ದರೆ ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕಿದ್ದರೆ ನೀವು ತೊಗೋಬೋದು. ನೋಡಿ, ಇದು ಬಂದು ಬ್ಲೌಸು, ಇದ್ರದ್ದು ಬ್ಲೌಸು ಈ ರೀತಿಯಾಗಿ ಬಂದಿದೆ. ಅವರಿಗೆ ಏನು ಹೇಳಿದ್ದಾರೆ, ನನಗೆ ಸ್ಲೀವ್ಲೆಸ್ ಬೇಕು, ಯಾವುದೇ ಇದಕ್ಕೆ ಸ್ಲೀವ್ ಬೇಡ, ತುಂಬ ದೊಡ್ಡ ಬಾರ್ಡ್ರ್ ಇದೆ, ನನಗಿದೆಲ್ಲ ಬೇಡ ಅಂತ ಹೇಳಿದ್ದಾರೆ. ಇದು ಬಂದು ಬ್ಲೌಸ್ ಇದು. ಇದನ್ನು ನಾನು ಸ್ಲೀವ್ಲೆಸ್ಸಲ್ಲಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಯಾವ ರೀತಿ ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇದನ್ನು ಅಷ್ಟೇ, ಇದು ತುಂಬಾ ಕಡಿಮೆ ಪ್ರೈಸಲ್ಲಿರುತ್ತೆ. ಇದನ್ನು ಮೂರು ವಿಧಾನವಾಗಿ ನಾವು ಬಾರ್ಡ್ರಿಗೆ ಸ್ಟಿಚ್ ಮಾಡ್ಬೋದು. ಯಾವ್ಯಾವ ರೀತಿ ಅಂತ ಫಸ್ಟು ಒಂದು ಸ್ಟೆಪ್ಪನ್ನ ನಾನು ಹೇಳ್ಕೊಡ್ತೀನಿ. ಮುಂದೆ ಹೋಗ್ತಾ ಹೋಗ್ತಾ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ಅದ್ರ ಬಗ್ಗೆ ಕೂಡ ನಾನು ಹೇಳ್ಕೊಡ್ತೀನಿ. ಬನ್ನಿ ಆಗಿದೆ. ಫಸ್ಟು ನೋಡಿ, ಇದು ಬ್ಲೌಸ್ ಕಟಿಂಗ್ನ ಮಾಡ್ಕೊಳ್ಳೋಣ. ನಾನು ಇದು ಬ್ಲೌಸ್ ಕಟಿಂಗ್ ಮಾಡಿಕೊಂಡು ನಂತರ ಲೆಹೆಂಗಾ ಕಟಿಂಗ್ ಮಾಡಿಕೊಂಡು ನಂತರ ಎರಡು ಒಂದೇ ಸಲಿಗೆ ಸ್ಟಿಚ್ ಮಾಡ್ತೀನಿ. ಒನ್ ಅವರಲ್ಲೆಲ್ಲ ನೀವು ಖಂಡಿತ ಒಂದು ನಮ್ಮ ಕಡೆಗೆ ನಾನು ಇದಕ್ಕೆ ತೊಗೊತಾ ಇರೋ ಪ್ರೈಸ್ ಇದಕ್ಕೆಲ್ಲ ಸೇರಿ ಸ್ಟಿಚಿಂಗಿಗೆ ಅವ್ರು ಕೊಡ್ತಾ ಇರೋದು ಐದುನೂರು ರೂಪಾಯಿ ಕೊಡ್ತಾರೆ. ಲೆಹೆಂಗಾ ಮತ್ತು ಬ್ಲೌಸು ಎರಡಕ್ಕೂ ಇದನ್ನು ಇದನ್ನು ಹಾಕಿ ಸ್ಟಿಚ್ ಮಾಡಿದ್ರು ಕೂಡ ಇಷ್ಟು ಅಂತ ನಾನು ಹೇಳಿರೋದು. ಅದರಲ್ಲೂ ಅವ್ರು ಇನ್ನೂ ಮುನ್ನೂರು ರೂಪಾಯಿ ಕೊಡ್ತೀನಿ ಅಂತಾರೆ. ಒಂದು ಲೈನಿಂಗ್ ಬ್ಲೌಸಿಗೆ ಮುನ್ನೂರು ರೂಪಾಯಿ ಇದೆ ಈಗ, ಬರೀ ಬ್ಲೌಸ್ಗೆ ಇದೆ. ಇನ್ನು ಲೆಹೆಂಗಾ ಈ ರೀತಿ ಎಲ್ಲ ಸ್ಟಿಚ್ ಮಾಡಬೇಕಂದ್ರೆ ತುಂಬ ರೇಟ್. ಸಿಟಿಯಲ್ಲಿ ಇರೋರ್ಗಾದರೆ ಖಂಡಿತ ರೇಟ್ ಜಾಸ್ತಿ ಇರುತ್ತೆ. ನಿಮ್ಮ ಕಡೆ ನೀವು ಈ ರೀತಿ ಸ್ಟಿಚ್ ಮಾಡಿದಾಗ ಎಷ್ಟು ರೇಟ್ ತೊಗೊತೀರ ಅನ್ನೋದನ್ನು ಫ್ರೆಂಡ್ಸ್ ನನಗಾದಷ್ಟು ಕಮೆಂಟ್ ಮಾಡಿ ತಿಳಿಸಿ. ಬನ್ನಿ, ಈಗ ನಾನು ಇದರಲ್ಲಿ ಬ್ಲೌಸ್ ಕಟಿಂಗ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟು ನಾನು ಲೈನಿಂಗ್ನ ತೊಗೊಂಡಿದ್ದೀನಿ. ಇದನ್ನು ನಾನು ಎರಡು ಫೋಲ್ಡಿಂಗಲ್ಲಿ ಈ ರೀತಿ ಹಾಕ್ಕೊಂಡಿದ್ದೀನಿ. ಇದನ್ನು ನಾನು ತುಂಬಾ ಸಿಂಕ್ ಇತ್ತು ಇದು ಲೈನಿಂಗು, ಹಾಗಾಗಿ ಇದನ್ನು ನಾನು ವಾಶ್ ಮಾಡಿ ಹಾಕಿದ್ದೆ. ತುಂಬಾ ಇದಾಗಿಬಿಟ್ಟಿದೆ, ಕರೆಂಟ್ ಬೇರೆ ಇಲ್ಲ ಐರನ್ ಮಾಡೋಕ್ಕೆ. ಆಲ್ರೆಡಿ ಮಾಡಿದ್ದೀನಿ, ಮಾಡಿಟ್ಟಿರೋದನ್ನೇ ಅದು ಫೋಲ್ಡ್ ಮಾಡಿ ಇಟ್ಟಾಗ ಈ ರೀತಿ ತುಂಬಾ ಸಿಂಕ್ ಆಗಿಬಿಟ್ಟಿದೆ. ನೋಡಿ, ಇದಕ್ಕೆ ನಾನು ಫಸ್ಟು ಲೆಂತ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಅಂದರೆ ಬ್ಲೌಸಿನ ಉದ್ದ ಅಂದರೆ ಹದಿನಾಲ್ಕು ಇಂಚಿಗೆ ನಾನು ಇದನ್ನು ತೊಗೊತಾ ಇದ್ದೀನಿ. ಹದಿನಾಲ್ಕು ಇಂಚು ಬ್ಲೌಸಿನ ಉದ್ದ ತೊಗೊತಾ ಇದ್ದೀನಿ. ನಂತರ ಇದಕ್ಕೆ ನಾನು ಐದು ಇಂಚು ನಾನು ಶೋಲ್ಡರ್ ತೊಗೊತಾ ಇದ್ದೀನಿ. ಇದು ಬ್ಯಾಕಲ್ಲಿ ಹುಕ್ಕು ಬರುತ್ತೆ, ಹಾಗೆಯೇ ಫ್ರಂಟಲ್ಲಿ ಪ್ರಿನ್ಸ್ ಕಟ್ ಬರುವಂಥ ಬ್ಲೌಸ್ ಇದು. ಸೇಮ್ ಒಂದೇ ಅಳತೆ ಬರಲಿ ಅಂತ ನಾನು ಇಲ್ಲಿ ಕೂಡ ಸೇಮ್ ಐದು ಇಂಚಿಗೆ ನಾನು ಹಾರ್ಮೋಲ್ನ ತೊಗೊತಾ ಇದ್ದೀನಿ. ಈ ಕಡೆ ಕೂಡ ಒಂದು ಅದೇ ರೀತಿಯಾಗಿ ಮಾರ್ಕ್ನ ಹಾಕ್ಕೊತೀನಿ. ನೀವು ಲೇಟ್ ಆದರೂ ಪರವಾಗಿಲ್ಲ, ಎಷ್ಟು ನೀಟಾಗಿ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊತೀರೋ ಆಲ್ಟ್ರೇಷನ್ ಬರ್ದಿರ ನಿಮಗೆ ಬ್ಲೌಸ್ ಎಲ್ಲ ನೀಟಾಗಿ ಬರುತ್ತೆ. ಇಲ್ಲೆಲ್ಲ ನೀವು ಈ ರೀತಿ ಮಾರ್ಕ್ ಹಾಕಲಿಲ್ಲ ಅಂದರೆ ಏನಾಗುತ್ತೆ, ಕಾಲು ಇಂಚ್ ಅರ್ಧ ಇಂಚು ಹೆಚ್ಚು ಕಡಿಮೆ ಲೈನ್ ಕ್ರಾಸ್ ಆಗಿ ನೋಡಿ ಈಗ ನಾನು ಮಾರ್ಕ್ ಮಾಡಿದ್ದೀನಿ, ಇಷ್ಟಕ್ಕೆ ಹಾಕ್ತೀನಿ. ಇಲ್ಲಿ ಮಾರ್ಕ್ ಮಾಡಲಿಲ್ಲ ಅಂದರೆ ನೀವು ಈ ರೀತಿ ಈ ಇಟ್ಕೊಂಡಿರ್ತೀರಲ್ಲ, ಇಷ್ಟ ಆಗ್ಬೋದು, ಇಲ್ಲಾಂದರೆ ಇಷ್ಟಕ್ಕಾಗ್ಬೋದು. ಆ ರೀತಿ ಆದಾಗೆಲ್ಲ ನಿಮಗೆ ಬ್ಲೌಸು ಆಲ್ಟ್ರೇಷನ್ ಬರುತ್ತೆ. ಆ ರೀತಿ ಬರಬಾರ್ದು ಅಂದರೆ ಆದಷ್ಟು ನೀವು ನೀಟಾಗಿ ಈ ರೀತಿನ ಫಾಲೋ ಮಾಡ್ಕೋಬೇಕು. ನೋಡಿ, ಹಾರ್ಮೋಲ್ನ ಹಾಕ್ಕೊಂಡಿದ್ದೀನಿ ನಾನು. ಈಗ ನಾನು ಶೋಲ್ಡರ್ ಪಟ್ಟಿ ತೊಗೊತಾ ಇದ್ದೀನಿ. ಶೋಲ್ಡರ್ ಪಟ್ಟಿ ಬಂದು ನಾನು ಎರಡು ಇಂಚಿಗೆ ಮೂರು ಇಂಚಿಗೆ ತೊಗೊತಾ ಇದ್ದೀನಿ ಇಲ್ಲಿ. ನಂತರ ಬ್ಯಾಕಲ್ಲಿ ನೆಕ್ ಬಂದು ನಾನು ಎಷ್ಟು ಒಂಬತ್ತುವರೆ ಇಂಚಿಗೆ ತೊಗೊತಾ ಇದ್ದೀನಿ. ಈಗ ಇಲ್ಲೊಂದು ಲೈನ್ನ ಹಾಕ್ಕೊತೀನಿ ನಾನು. ಇಲ್ಲಿ ಅಗಲ ನೀವು ಎಷ್ಟು ಬೇಕಿದ್ದರೂ ಕೂಡ ಇಲ್ಲಿ ಅಗಲನ ತೊಗೋಬೋದು, ಮೂರು ಇಂಚ್ವರೆಗೂ ಬೇಕಿದ್ದರೂ ಕೂಡ ನೀವು ತೊಗೋಬಹುದು. ಅಲ್ಲಿ ನೋಡಿ, ನಾನು ಇದನ್ನು ಸ್ವಲ್ಪ ಬ್ರಾಡಾಗಿ ಬರೋ ರೀತಿ ಹಾಕ್ತಾಯಿದ್ದೀನಿ ಮಾರ್ಕ್. ಇದು ಬ್ಯಾಕಲ್ಲಿ ಹುಕ್ಕು ಬರೋದ್ರಿಂದ ನೀವು ಒಂದು ಅರ್ಧ ಇಂಚಾದರೂ ಅಗಲ ತೊಗೋಬೇಕಾಗುತ್ತೆ. ಫ್ರಂಟಲ್ಲಿ ಹುಕ್ ಬಂತು ಅಂದರೆ ಪರವಾಗಿಲ್ಲ, ಬ್ಯಾಕಲ್ಲಿ ಬರೋದ್ರಿಂದ ಏನಾಗುತ್ತೆ, ಇಲ್ಲಿ ಅಗಲ ಕಡಿಮೆ ಆಗಿಬಿಡುತ್ತೆ, ಅದು ಅರ್ಧ ಇಂಚು. ಹಾಗಾಗಿ ಅರ್ಧ ಇಂಚು ಜಾಸ್ತಿ ತೊಗೋಬೇಕಾಗುತ್ತೆ. ಈಗ ನಾನು ಹಾರ್ಮೋಲ್ದು ಕೂಡ ಇಲ್ಲಿ ಮಾರ್ಕ್ನ ಹಾಕ್ಕೊತೀನಿ. ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ನಾನು ಸ್ಕೇಲ್ನ ಈ ರೀತಿಯಾಗಿ ಇಟ್ಕೊಂಡಿದ್ದೀನಿ. ಯಾವುದು ಯಾವುದೇ ರೀತಿ ಬೋಟ್ ನೆಕ್ ಅಲ್ಲ, ಇದು ನಾರ್ಮಲ್ಲೇ ನೋಡಿ. ನಂತರ ಈಗ ನಾನು ಚೆಸ್ಟ್ನ ಹಾಕ್ಕೊತಾ ಇದ್ದೀನಿ. ಎಂಟು ಇಂಚಿದೆ, ಮೂವತ್ತೆರಡು ಸೈಜಿಂದ ಇದು. ಎರಡು ಇಂಚು ನಾನು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಇದಕ್ಕೆ ಎರಡು ಇಂಚು ಮಾರ್ಜಿನ್ನ ತೊಗೊತಾ ಇದ್ದೀನಿ. ಆರು ಇಂಚಿಗೆ ಇವ್ರದ್ದು ವೇಸ್ಟ್ ಇದೆ. ನಂತರ ಒಂದು ಇಂಚ್ ಎಕ್ಸ್ಟ್ರಾ, ನಂತರ ಎರಡು ಇಂಚು ಮಾರ್ಜಿನ್ಗೆ. ಈಗ ನಾನು ಇದಕ್ಕೆ ಇದಕ್ಕೆ ಲೈನ್ನ ಹಾಕ್ಕೊತೀನಿ. ನೋಡಿ, ಇಷ್ಟು ಇದು ಬ್ಯಾಕ್ ಪಾರ್ಟು. ಫ್ರಂಟು ಬ್ಯಾಕು ನೀವು ಈ ರೀತಿ ಡಿಸೈನು ಅಥವಾ ಏನಾದರೂ ಇದು ಇದ್ದಾಗ ನೋಡಿ, ಇದು ಹಾರ್ಮೋಲ್ ರೌಂಡಿಂಗ್ ಬಂದು ಆರೂವರೆ ಇಂಚಿಗೆ ಇದೆ ಅವರಿಗೆ. ಇಲ್ಲಿ ಹಾಫ್ ಇಂಚನ್ನ ನಾವು ಬಿಟ್ಟು ಇದನ್ನು ನೋಡ್ಕೋಬೇಕಾಗತ್ತೆ. ಇದರಲ್ಲಿ ಏನಾದರೂ ನಿಮಗೆ ಹೆಚ್ಚು ಕಡಿಮೆ ಬಂತು ಅಂದರೆ ನೀವು ಮತ್ತೆ ಹೆಚ್ಚು ಕಡಿಮೆ ಮಾಡ್ಕೋಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ ಇದು ಆರೂವರೆ ಇಂಚಿಗೆ ಬಂದಿದೆ ಇದು. ಈಗ ನಾನು ಇದನ್ನು ಕರೆಕ್ಟಾಗಿ ಕಟ್ ಮಾಡ್ಕೊತೀನಿ.
ಈ ಥರ ಎಲ್ಲ ಫ್ರಾಕು, ಗೌನು, ಲೆಹೆಂಗಾ ಈ ಥರ ಕಲಿಬೇಕನ್ನೋ ಇಂಟ್ರೆಸ್ಟ್ ಇರೋರು ನನಗೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. ನೆಕ್ಸ್ಟು ನಾನು ಹೇಳ್ಕೊಡ್ತೀನಿ ನಿಮಗೆ. ನೋಡಿ, ಇದು ಶೋಲ್ಡರ್ ಪಟ್ಟಿ ಯಾಕೆ ಇಷ್ಟು ದೊಡ್ಡದಾಗಿದೆ ಅಂದರೆ ಇದು ಸ್ಲೀವ್ಲೆಸ್ ಆಗಿರೋದ್ರಿಂದ ನಾನು ಸ್ವಲ್ಪ ದೊಡ್ಡದು ತೊಗೊಂಡಿದ್ದೀನಿ. ಇಲ್ಲಿನೂ ಸ್ಟಿಚ್ ಮಾಡಿ ನಮಗೆ ಶೋಲ್ಡರ್ ಪಟ್ಟಿ ಒಂದು ಎರಡೂವರೆ ಆದರೂ ಉಳಿದಿರಲಿ ಅಂತ ನಾನು ಇಷ್ಟಕ್ಕೆ ತೊಗೊಂಡಿದ್ದೀನಿ ಇದನ್ನು. ಇದಕ್ಕೆಲ್ಲ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋಕ್ಕೆ ಫ್ರೆಂಡ್ಸ್, ನಾನು ಆಗಲೇ ಹೇಳಿದ್ನಲ್ಲ ಇಲ್ಲಿ ಕೊಡೋ ರೇಟ್ ಎಷ್ಟು ಕೊಡ್ತಾರೆ ಅಂತ. ಆ ರೇಟಿಗೆ ನಾನು can can hockey, lining ಹಾಕಿ, ಲಂಗ ಬ್ಲೌಸು ಎರಡು ಸ್ಟಿಚ್ ಮಾಡಿದ್ರೆ ಆ ರೇಟು ತುಂಬ ಕಡಿಮೆ ಆಯಿತು. ಹಾಗಾಗಿ ನಾನು ಇದಕ್ಕೆ ಯಾವುದೇ ರೀತಿ ಕ್ಯಾನ್ವಾಸ್ ಹಾಕ್ತಾಯಿಲ್ಲ. ಇದಕ್ಕೆ ಕರೆಕ್ಟಾಗಿ ಅವ್ರು ಏನಾದರೂ ದುಡ್ಡು ಕೊಟ್ಟಿದ್ದಿದ್ರೆ ನಾನು ಖಂಡಿತ ಅವ್ರು ನಾನು ಹೇಳಿರೋ ರೀತಿಯಲ್ಲಿ ಅವ್ರಿಗೆ ಸ್ಟಿಚ್ ಮಾಡಿಕೊಡ್ತಾಯಿದ್ದೆ. ಈಗ ನಮಗೆ ದುಡ್ಡು ಹೆಂಗೆ ಕೊಡ್ತಾರೆ ಅನ್ನೋದ್ರ ಮೇಲೆ ನಾವು ಸ್ಟಿಚ್ ಮಾಡಬೇಕಾಗುತ್ತೆ. ಈ ಥರ ನಂತರ ಹಳ್ಳಿಯಲ್ಲಿರೋರಿಗೆ ಆಲ್ರೆಡಿ ಇರ ಈ ರೀತಿ ಎಕ್ಸ್ಪೀರಿಯನ್ಸು ತುಂಬಾ ಆಗಿರುತ್ತೆ. ತುಂಬ ಜನ ಇದು ಮಾಡ್ತಾರೆ, ಹೇಳಿದ ರೇಟಿಗೆ ಕೊಡೋದೇ ಇಲ್ಲ. ನೋಡಿ, ಇದು ಬ್ಯಾಕ್ ಪಾರ್ಟು ರೆಡಿಯಾಗಿದೆ. ಈಗ ನಾನು ಇದನ್ನ ಫ್ರಂಟ್ ಪಾರ್ಟ್ಗೆ ತೊಗೊತೀನಿ. ಕರೆಕ್ಟಾಗಿ ಇದನ್ನು ಬಟ್ಟೆ ಎಲ್ಲ ಕರೆಕ್ಟಾಗಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಫ್ರಂಟ್ ಏನಿದೆ ಇದೇ ರೀತಿಯೇ ನಾವು ಇದನ್ನು ಹಾಕ್ಕೋಬೋದು. ಇಲ್ಲಾಂದರೆ ನೋಡಿ, ನಾನು ಇದೇ ಥರ ತೋರಿಸ್ತೀನಿ. ಇದು ಪ್ರಿನ್ಸ್ ಕಟ್ ಆಗಿರುತ್ತೆ. ತುಂಬ ಅಂದರೆ ಫ್ರಂಟಲ್ಲಿ ನಿಮಗೆ ನೆಕ್ ಬಂದು ಸ್ವೀಟ್ ಹಾರ್ಟಲ್ಲಿ ಬಂದಿರುತ್ತೆ ಇದ್ರದ್ದು ನೆಕ್ ಡಿಸೈನು ಫ್ರಂಟ್ಗೆ. ಬ್ಯಾಕಲ್ಲಿ ಬೇರೆ ಬರುತ್ತೆ, ಅಂದರೆ ರೌಂಡ್ ಇರುತ್ತೆ ನಾರ್ಮಲಾಗಿ. ನೋಡಿ, ಇಷ್ಟಕ್ಕೆ ಹಾಕ್ಕೊಂಡು ಕರೆಕ್ಟಾಗಿ ಇದು ಹೇಗಿದೆಯೋ ನಾನು ಇದೇ ರೀತಿ ಮಾರ್ಕ್ನ ಹಾಕ್ಕೊತೀನಿ. ಈಗ ಫ್ರಂಟಲ್ಲಿ ನಾವು ಒಂದು ಇಂಚು ಹೆಚ್ಚಿಗೆ ತೊಗೋಬೇಕಾಗತ್ತೆ. ಇದು ಒಂದೂವರೆ ಇಂಚೆ ಏನೋ ಇದೆ, ಇದು ಹೆಚ್ಚಿಗೆ ನಾನು ಇದು ಫುಲ್ಲು ತೊಗೊಂಡ್ಬಿಡ್ತೀನಿ. ಆ ನಂತರ ನೋಡಿ, ಫ್ರಂಟಲ್ಲಿ ನೀವು ಇನ್ನೊಂದು ಚೇಂಜಸ್ ಏನು ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಕೂಡ ನೀವು ಫ್ರಂಟಲ್ಲಿ ಚೇಂಜ್ ಮಾಡ್ಕೋಬೇಕಾಗತ್ತೆ. ಒಂದು ಅಥವಾ ಒಂದೂವರೆ ಇಂಚ್. ನಾನು ಡಾಟ್ ಪಟ್ಟಿಗೆ ಒಂದೂವರೆ ತೊಗೊಳೋದ್ರಿಂದ ನಾನು ಇಲ್ಲಿ ಒಂದೂವರೆ ಇಂಚು ನಾನು ಇದಕ್ಕಿಂತ ಇಲ್ಲಿ ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ಇದು ಒಂದು ಇದು ಅದ್ರಗೋಸ್ಕರ ನಾನು ನಿಮಗೆ ಈ ಮೇಲೆ ಇರೋ ಪೀಸ್ನ ಇಲ್ಲಿ ಹಾಕಿದ್ದು, ಇಲ್ಲಾಂದರೆ ನೀವು ಹಾಗೆ ಕೂಡ ಮಾರ್ಕ್ ಹಾಕ್ಕೋಬೋದು. ಇದಕ್ಕೂ ಇದಕ್ಕೂ ನೋಡಿ, ಈ ಭಾಗದಲ್ಲಿ ಈ ಭಾಗದಲ್ಲಿ ಏನು ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇಲ್ಲಿ ಮಾತ್ರ ಒಂದೂವರೆ ಇಂಚು ಹೆಚ್ಚಿಗೆ ತಗೋಬೇಕಾಗುತ್ತೆ. ನೋಡಿ, ನಾನು ಫ್ರಂಟಲ್ಲಿ ಬಂದು ಆರು ಇಂಚಿಗೆ ತೊಗೊತಾ ಇದ್ದೀನಿ. ಯಾಕೆಂದರೆ ಇದು ವೇಲ್ ಕೂಡ ತುಂಬ ತೆಳ್ಳಗಿದೆ. ಆ ಹುಡ್ರು ಹುಡುಗ ಅಂದರೆ ಇನ್ನೂ ಸಣ್ಣ ಹುಡುಗಿ, ಕಾಲೇಜ್ ಹುಡುಗಿ, ಸರಿಯಾಗಿ ಹಾಕ್ಕೊಳ್ಳುತ್ತಾಳೋ ಇಲ್ವೋ ಫ್ರಂಟಲ್ಲಿ. ಹಾಗಾಗಿ ನಾನು ಆರು ಇಂಚಿಗೆ ತೊಗೊತೀನಿ. ಇಲ್ಲ ಅಂದರೆ ಆರೂವರೆ ಇಂಚಿಗೂ ಕೂಡ ತೊಗೋಬೋದು. ನೀವೇನಾದರೂ ಸ್ಯಾರಿ ಬ್ಲೌಸಲ್ಲಿ ಈ ರೀತಿ ಕಟಿಂಗ್ನ ಮಾಡ್ಕೊತೀನಿ, ಈ ರೀತಿ ಬ್ಲೌಸ್ನ ನಾನು ಸ್ಟಿಚ್ ಮಾಡ್ಕೊತೀನಿ ಅನ್ನೋ ಹಾಗಿದ್ದರೆ ನೀವು ಆರೂವರೆ ಇಂಚಿಗೂ ಕೂಡ ತೊಗೋಬೋದು.
ನೋಡಿ, ನಾನು ಈ ಇದೇ ಸ್ಕೇಲಿಂದ ಈ ರೀತಿ ಹಾಕಿ ನಂತರ ನೋಡಿ ಇಷ್ಟು ಬರ್ತೀನಿ. ಇಷ್ಟೇ, ಇಷ್ಟು ಬಂತು ಅಂದರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ಇನ್ನೊಂದು ಸಲ ನೋಡ್ಕೊಳ್ಳಿ. ಈ ಸ್ಕೇಲ್ ಮಾಮೂಲಿ ನೀವು ರೌಂಡ್ ಹಾಕ್ತಿರಲ್ಲ, ರೌಂಡ್ಗಾದರೆ ಈ ರೀತಿ ಬರುತ್ತೆ. ಇದನ್ನೇ ನೀವು ಒಂಚೂರು ಹಿಂಗೆ ಬಂದ್ರಿ ಅಂದರೆ ಈ ರೀತಿ ಶೇಪ್ ಅನ್ನೋದು ಬರುತ್ತೆ. ಒಂದು ಹಾಫ್ ಇಂಚು ಈ ರೀತಿ ಶೇಪ್ ಬರುತ್ತೆ ಅಷ್ಟೇ ಇದು. ಇಲ್ಲಿ ಇನ್ನೊಂದು ಸಲ ನಾನು ನೋಡ್ಕೊತೀನಿ ಮಾರ್ಕ್ ಕರೆಕ್ಟಾಗಿದೆಯಾ ಇಲ್ವಾ ಅಂತ. ನಾನು ಆಲ್ರೆಡಿ ಇದು ಚೆಸ್ಟು ವೇಸ್ಟ್ದು ಲೈನ್ನ ಹಾಕ್ಕೊಂಡಿದ್ದೀನಿ, ಅದನ್ನೇ ನೀವೇನು ವಾಪಸ್ ಹಾಕ್ಕೊಳ್ಳಲ್ಲ. ಈಗ ಡೈರೆಕ್ಟಾಗಿ ಫ್ರಂಟ್ ಪಾರ್ಟ್ ಆರ್ಮೋಲ್ ಶೇಪು, ನಂತರ ಪ್ರಿನ್ಸ್ ಕಟ್, ಇದೆರಡನ್ನೇ ನಾನೀಗ ಮಾರ್ಕ್ನ ಮಾಡ್ಕೊತೀನಿ. ಇದು ಯಾವುದೇ ರೀತಿ ಬೋಟ್ ನೆಕ್ಕಲ್ಲ, ನಾನು ಹಾಫ್ ಇಂಚು ಇಲ್ಲಿ ಒಳಗಡೆ ಬರ್ತಾ ಇಲ್ಲ, ಹಾಗಾಗಿ ಇದರಲ್ಲೇ ನಾನು ಹಾಫ್ ಇಂಚಿಗೆ ಕಡಿಮೆ ಮಾಡ್ಕೊತೀನಿ. ಅಂದರೆ ಈ ಬ್ಯಾಕಲ್ಲಿರೋಂಥ ಆರ್ಮೋಲ್ ರೌಂಡ್ಗೂ ಈ ರೌಂಡ್ಗೂ ಹಾಫ್ ಇಂಚು ಕಡಿಮೆ ಮಾಡ್ಕೊತೀನಿ. ನಂತರ ಫಸ್ಟ್ ನೀವೇನು ನೋಡ್ಕೋಬೇಕು, ನಾನು ನಿನ್ನೆ ವಿಡಿಯೋನ ನೀವು ಯಾರೆಲ್ಲ ನೋಡಿಲ್ಲ ಅವ್ರು ಆ ವಿಡಿಯೋ ನೋಡಿದ್ರಿ ಅಂದರೆ ನಿಮಗೆ ಕರೆಕ್ಟಾಗಿ ಒಂದು ಬ್ಲೌಸಲ್ಲಿ ನಾವು ಏನೆಲ್ಲ ಬರೀಬೇಕನ್ನೋದು ಕರೆಕ್ಟಾಗಿ ಗೊತ್ತಾಗುತ್ತೆ. ಅದರಲ್ಲಿ ನಾನು ಇದರಲ್ಲಿ ಟಕ್ಸ್ ಪಾಯಿಂಟ್ ಹತ್ತು ಇಂಚು ತೊಗೊತಾ ಇದ್ದೀನಿ. ಹತ್ತು ಇಂಚು ತೊಗೊಂಡಿರೋ ಕಡೆ ನಾವಿಲ್ಲಿ ಮೂರುವರೆ ಇಂಚಿಗೆ ತೊಗೋಬೇಕು. ತುಂಬಾ ಈಸಿ ಫ್ರೆಂಡ್ಸ್ ಇದು, ನೀವು ನೀಟಾಗಿ ಅರ್ಥ ಮಾಡ್ಕೊಂಡ್ರಿ ಅಂದರೆ. ನೋಡಿ, ಅರ್ಧ ಇಂಚು ಹೆಚ್ಚಿಗೆ ಬೇಕು ಅಂದರೆ ನೀವು ಅರ್ಧ ಇಂಚು ಹೆಚ್ಚಿಗೆ ಕೂಡ ಸೇರಿಸ್ಬೋದು. ಇದರಲ್ಲಿ ಒಂಬತ್ತುವರೆ ಇತ್ತು ಅಂದರೆ ಹತ್ತು ಇಟ್ಕೋಬೇಕಾಗತ್ತೆ, ಹತ್ತಿದ್ರೆ ಹತ್ತುವರೆ ಇಟ್ಕೋಬೇಕಾಗತ್ತೆ. ಅವ್ರ ಬ್ಲೌಸಲ್ಲಿ ಒಂಬತ್ತುವರೆ ಇರೋದ್ರಿಂದ ನಾನು ಹತ್ತು ಇಂಚಿಗೆ ಈ ಟಕ್ಸ್ ಪಾಯಿಂಟ್ನ ತೊಗೊಂಡಿದ್ದೀನಿ. ಆಮೇಲೆ ನೋಡಿ, ಇಲ್ಲಿ ನಾನು ಹದಿಮೂರು ಇಂಚಿಗೆ ಕರೆಕ್ಟಾಗಿ ಕ್ರಾಸ್ ಬೆಲ್ಟ್ ಶೇಪ್ ಹಾಕ್ತೀವಲ್ಲ, ಸೇಮ್ ಅದೇ ರೀತಿಯಾಗಿ ಹಾಕ್ಕೊತಾ ಇದ್ದೀನಿ ಒಂದು ಲೈನ್. ನಂತರ ನಾನಿಲ್ಲಿ ಮೂರುವರೆ ತೊಗೊಂಡಿದ್ದೀನಿ, ಇಲ್ಲಿ ಮೂರು ಇಂಚಿಗೆ ತೊಗೊಂಡಿದ್ದೀನಿ ನಾನು. ನಂತರ ಇಲ್ಲಿ ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊತಾ ಇದ್ದೀನಿ. ನೋಡಿ, ತುಂಬಾ ಈಸಿ ಇದು ಈ ಕಟಿಂಗು, ಈ ಸ್ಟಿಚಿಂಗು ಕೂಡ ಅಷ್ಟೇ ಈಸಿಯಾಗಿರುತ್ತೆ ಫ್ರೆಂಡ್ಸ್, ಎಲ್ಲೂ ಸ್ಕಿಪ್ ಮಾಡ್ದಿರೋ ನೋಡಿ. ನಂತರ ನೋಡಿ, ಈ ಸ್ಕೇಲ್ ತೊಗೊಂಡು, ಈ ಕರ್ವ್ ಸ್ಕೇಲ್ ತೊಗೊಂಡು ಈ ರೀತಿ ನಮ್ಮ ಮುಂದ್ಗಡೆಯಿಂದ ಬರೋ ರೀತಿ ಈ ರೀತಿ ಹಾಕ್ಕೊಳ್ಳಿ. ತುಂಬಾ ಈಸಿಯಾಗಿ ಕರೆಕ್ಟಾಗಿ ಬಂದ್ಬಿಡುತ್ತೆ ನಿಮಗೆ, ಎಲ್ಲೂ ಒಂದು ಚೂರು ಕೂಡ ಇದು ಆಲ್ಟ್ರೇಷನ್ ಅನ್ನೋದೇ ಬರೋದಿಲ್ಲ. ನೋಡಿ, ಸೇಮ್ ಇಲ್ಲಿಂದನೇ ಬಂದ್ಬಿಡಿ ನೀವು, ಯಾವುದೇ ರೀತಿ ನಿಮಗೆ ಇದು ಇಲ್ಲ, ಕರೆಕ್ಟ್ ಬಂದ್ಬಿಡುತ್ತೆ. ನೋಡಿ, ಇದು ಅಷ್ಟೇ, ಇಲ್ಲೊಂದು ಚೂರು ಈ ರೀತಿ ಸರಿ ಮಾಡ್ಕೊಂಬಿಡಿ ಅಷ್ಟೇ. ಇಷ್ಟು ಬಿಟ್ಟರೆ ಇದು ಎಲ್ಲ ನಮಗೆ ಕರೆಕ್ಟಾಗೇ ಬರುತ್ತೆ. ಈಗ ಇದು ಏನಿದೆಯೋ ನಾನು ಅದೇ ಅಳತೆಗೆ ಕರೆಕ್ಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಒಂದು ಇಂಚು ನಾನು ಇಲ್ಲಿ ಬಿಟ್ಟು ಕಟ್ ಮಾಡ್ತಾ ಇದ್ದೀನಿ ಇದನ್ನು. ಇದಕ್ಕೆ ಯಾವುದೇ ರೀತಿ ಕ್ರಾಸ್ ಬೆಲ್ಟ್ ಇರೋದಿಲ್ಲ, ಸಪ್ರೇಟ್ ಪೀಸ್ನ ಅಟ್ಯಾಚ್ ಮಾಡ್ಕೊತೀನಿ ನಾನು ಇದರಲ್ಲಿ. ಇಲ್ಲಿ ಈಗ ನೋಡಿ, ಚೆಸ್ಟ್ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಇದನ್ನು ಕೂಡ ಇಲ್ಲಿ ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ಫ್ರಂಟ್ ಪಾರ್ಟ್ ನೆಕ್ಕು ಕೂಡ ನಾನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ.
ಇಲ್ಲಿ ಈ ಥರ ಒಂದು ಲೈನ್ನ ಹಾಕ್ಕೊಂಬಿಡಿ ನೀವು ಈ ರೀತಿ. ಇದು ಕಟ್ ಮಾಡಬೇಕಾದ್ರೆ ನೀವು ಫಸ್ಟಿಗೆ ಇದು ಫುಲ್ಲು ಈ ರೀತಿ ತೆಗೆದುಬಿಡಿ, ಆಗ ನಿಮಗೆ ಕರೆಕ್ಟಾಗಿ ಬರುತ್ತೆ ಅದು. ನಂತರ ಇದು ಈ ಪ್ರಿನ್ಸ್ ಶೇಪ್ ಏನು ಹಾಕಿರ್ತೀವಿ ಒಂದೂವರೆ ಇಂಚಿಗೆ, ಅದನ್ನು ಈ ರೀತಿ ತೊಗೋಬೇಕಾಗತ್ತೆ. ಕಂಪಲ್ಸರಿಯಾಗಿ ನಾವು ಇಲ್ಲಿ ಒಂದು ನ್ಯಾಚನ್ನ ಹಾಕ್ಕೋಬೇಕು, ನಂತರ ಇಲ್ಲಿ ಕೂಡ ಒಂದು ನ್ಯಾಚನ್ನ ಹಾಕ್ಕೋಬೇಕು. ಇದು ಯಾವ ರೀತಿ ಸ್ಟಿಚಿಂಗಲ್ಲಿ ನಾನು ಮುಂದೆ ತೋರಿಸ್ತೀನಿ ನಿಮಗೆ. ಈ ರೀತಿಯಾಗಿ ಬರುತ್ತೆ. ತುಂಬ ಅಂದರೆ ತುಂಬಾ ಈಸಿಯಾಗಿ ಯಾರು ಬೇಕಿದ್ರೂ ಇದನ್ನು ಕಟಿಂಗ್ ಮಾಡ್ಬೋದು, ಹಾಗೆ ಸ್ಟಿಚಿಂಗ್ ಕೂಡ ಮಾಡ್ಕೋಬೋದು. ನೀವೇ ತರಿಸಿ ಐದುನೂರು ಆರುನೂರು ರೂಪಾಯಿ ಕೊಟ್ಟು ಹೊಲ್ಸೋದಕ್ಕಿಂತ ನಿಮ್ಮದು ನಿಮ್ಮ ಮಕ್ಕಳದು ನೀವೇ ಕೂಡ ಈ ರೀತಿ ಸ್ಟಿಚ್ ಮಾಡ್ಕೋಬೋದು. ಈಗ ನಾನು ಇದನ್ನೇ ಮೇನ್ ಪೀಸಲ್ಲಿ ಕಟ್ ಮಾಡ್ಕೊತೀನಿ ನೋಡಿ. ಇದು ಮೇನ್ ಬಟ್ಟೆ ಹಾಕ್ಕೊಂಡಿದ್ದೀನಿ, ಸೀದಾ ಹಾಕ್ಕೊಂಡಿದ್ದೀನಿ ನಾನು. ಸೀದಾ ನೋಡಿ, ಇದರಲ್ಲಿ ಆಲ್ರೆಡಿ ಡಿಸೈನ್ ಬಂದಿದೆ, ಇದನ್ನು ಬೇಡ ಅಂತ ಹೇಳಿದ್ದಾರೆ ಅವರು, ನಾನು ಅದನ್ನ ತೆಗೆದ್ಬಿಡ್ತೀನಿ. ಇದು ಸ್ಲೀವ್ಲೆಸ್ ಆಗಿರೋದ್ರಿಂದ ತುಂಬ ಬಟ್ಟೆ ಇದಾಗುತ್ತೆ ಇದರಲ್ಲಿ. ನೋಡಿ, ಇದನ್ನು ಇದೇ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ಒಂದು ಅರ್ಧ ಮುಕ್ಕಾಲು ಇಂಚಿಗೆ ಈ ರೀತಿ ಹೆಚ್ಚಿಗೆನೆ ಕಟ್ ಮಾಡ್ಕೊಳ್ಳಿ ಆದಷ್ಟು ಬಟ್ಟೆ ಇದ್ದಾಗ. ನಂತರ ನೋಡಿ, ಇದು ಸೆಂಟ್ರಲ್ಲಿ ಇರುತ್ತಲ್ಲ, ಇಲ್ಲಿ ಒಂದು ನ್ಯಾಚನ್ನ ಹಾಕ್ಕೋಬೇಕು. ಈ ಪಾರ್ಟಲ್ಲೂ ಕೂಡ ನಾವು ಒಂದು ನ್ಯಾಚನ್ನ ಹಾಕ್ಕೋಬೇಕು ಇಲ್ಲಿ. ನಂತರ ಈ ಲೈನಿಂಗಿಗೂ ಕೂಡ ಹಾಕ್ಕೊಂಡಾಗ ಸ್ಟಿಚಿಂಗಲ್ಲಿ ತುಂಬ ಈಸಿಯಾಗಿ ಸ್ಟಿಚ್ ಮಾಡ್ಬೋದು ನಾವು. ಈಗ ನಾನು ಇದನ್ನು ಫ್ರಂಟ್ ಪಾರ್ಟ್ ಕೂಡ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ, ಈ ರೀತಿ. ಇಷ್ಟಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾನು ಇದನ್ನು ಕೂಡ ಕಟ್ ಮಾಡ್ಕೊತೀನಿ. ಇದನ್ನು ಮಾತ್ರ ಕರೆಕ್ಟಾಗಿ ಕಟ್ ಮಾಡ್ಕೊತೀನಿ ನಾನು, ಎಕ್ಸ್ಟ್ರಾ ಬಿಡ್ತಾ ಇಲ್ಲ ಎಲ್ಲೂ. ಯಾಕೆಂದರೆ ಇದನ್ನು ನಾನು ಸ್ಟಿಚಿಂಗ್ ಮಾಡೋ ಮೆಥಡ್ ಬೇರೆ ಇರೋದ್ರಿಂದ ನಾನು ಇದನ್ನು ಮಾತ್ರ ಯಾವ ಕಾರಣಕ್ಕೂ ಹೆಚ್ಚಿಗೆ ಕಟ್ ಮಾಡ್ಕೊಳ್ಳಲ್ಲ. ಉದ್ದ ಹೆಚ್ಚಿಗೆ ಇದ್ದರೂ ಏನು ತೊಂದರೆ ಇಲ್ಲ, ಅಗಲ ಮಾತ್ರ ನಾನು ಕರೆಕ್ಟಾಗಿ ಕಟ್ ಮಾಡ್ಕೊತೀನಿ. ಇದನ್ನು ಶೇಪ್ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಕಟ್ ಮಾಡ್ಕೊತಾ ಇದ್ದೀನಿ.
ಇಲ್ಲೇ ಜಾಸ್ತಿ ಇರುತ್ತ ಸಣ್ಣ ಮಕ್ಕಳು.
ನೋಡಿ, ಸರಿ ಆಯ್ತು. ಈಗ ನಾನು ಲಂಗಾನ ಯಾವ ರೀತಿ ಕಟ್ ಮಾಡ್ತೀನಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಲಂಗ ಕಟ್ ಮಾಡೋದಂತೂ ತುಂಬಾ ಈಸಿ. ಉದ್ದ ಎಷ್ಟು ಬೇಕಾಗಿರುತ್ತೋ ನಿಮಗೆ ಅದಕ್ಕಿಂತ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಂಡು ಕರೆಕ್ಟಾಗಿ ಒಂದು ಎರಡು ಮೂರು ಕಡೆ ನೋಡಿ, ನಾನು ಆಲ್ರೆಡಿ ಇಲ್ಲಿ ಎರಡು ಹತ್ರ ಮಾರ್ಕ್ ಹಾಕಿದ್ದೀನಿ. ಅಲ್ಲಿ ಕೂಡ ಒಂದು ಮಾರ್ಕ್ನ ಹಾಕ್ಕೊತೀನಿ. ಅಲ್ಲಿ ಮಾರ್ಕ್ ಹಾಕ್ಕೊಂಡು ಈಗ ಸ್ಟ್ರೇಟಾಗಿ ನಾವು ಇದನ್ನ ಕಟ್ ಮಾಡ್ಕೊಂಡ್ಬಿಟ್ರೆ ಇದು ಲಂಗ ಕಟಿಂಗು ಇಷ್ಟೇ. ಅಂದ್ರೇನು, ಇದನ್ನು ನಾನು ನಾಲ್ಕು ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದರಲ್ಲಿ ಡಬಲ್ ಇದೆ, ಈ ರೀತಿ ನಾಲ್ಕು ಫೋಲ್ಡಿಂಗಲ್ಲಿ ಹಾಕ್ಕೊಂಡಿರೋಂಥದ್ದು. ಈಗ ನಾನೇನು ಮಾರ್ಕ್ ಮಾಡಿದ್ದೀನಿ ಉದ್ದ, ಇದಕ್ಕೆ ಕರೆಕ್ಟಾಗಿ ಕಟ್ ಮಾಡಿಕೊಂಡ್ರೆ ಲಂಗದ ಕಟಿಂಗ್ ಮುಗೀತು. ನೆಕ್ ನಂತರ ಇದಕ್ಕೆ ಬೆಲ್ಟ್ನ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ನನಗಿದನ್ನು ಎಲ್ಲಿ ನಾನು ಮೂರು ಕಡೆಯೂ ಕೂಡ ನೋಡಿ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಅದಕ್ಕೆ ಕರೆಕ್ಟಾಗಿ ಇದನ್ನು ಕಟ್ ಮಾಡ್ಕೊತೀನಿ. ಆಮೇಲೆ ನೋಡಿ, ಇಲ್ಲಿ ಇಲ್ಲಿ ನಾವು ಕಂಪಲ್ಸರಿ ನ್ಯಾಚನ್ನ ಹಾಕಲೇಬೇಕು, ಅದನ್ನು ಮಾತ್ರ ಮಿಸ್ ಮಾಡೋ ಹಾಗಿಲ್ಲ. ಅಲ್ಲಿ ಒಂದು ನ್ಯಾಚು, ನಂತರ ನಾಲ್ಕು ಫೋಲ್ಡಿಂಗ್ ಏನಿರುತ್ತೆ ಈ ಕಡೆಗೆ ಒಂದು ನ್ಯಾಚು ಹಾಕ್ಕೋಬೇಕು. ಇದು ಇಷ್ಟೇ ಇದ್ರದ್ದು ಕಟಿಂಗು. ಈಗ ಇದ್ರದ್ದು ಮೇಲೆ ವೇಸ್ಟ್ ಬೆಲ್ಟ್ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ನೋಡಿ, ಇದು ನಾನು ವೇಸ್ಟ್ ಬೆಲ್ಟ್ ಕಟ್ ಮಾಡ್ತಾ ಇದ್ದೀನಿ. ಎಷ್ಟು ಸೈಜ್ ಇದೆಯೋ ಅಂತ ನೋಡಿಕೊಂಡು ನೀವು ಹಾಕ್ಕೋಬೋದು. ಈ ಸೈಜಿಗೆ ನಾನು ಹದಿನೈದು ಇಂಚನ್ನ ತೊಗೊತಾ ಇದ್ದೀನಿ. ಹದಿನೈದು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಇದು ಡಬಲ್ ಫೋಲ್ಡಿಂಗಲ್ಲಿದೆ. ಈ ರೀತಿ ಡಬಲ್ ಫೋಲ್ಡಿಂಗಲ್ಲಿ ಹಾಕ್ಕೊಂಡಿದ್ದೀನಿ. ಈ ಕಡೆ ಓಪನ್ ಇದೆ, ಈ ಕಡೆ ಕ್ಲೋಸ್ ಇದೆ. ಉದ್ದ ಇದ್ರದ್ದು ಎಷ್ಟು ಬೇಕಿದ್ರೂ ತೊಗೋಬೋದು. ನಾನು ಆಗಲ ಬಂದು ಹದಿನೈದು ಇಂಚು ಅಂದರೆ ಡಬಲ್ಲು ಮೂವತ್ತು ಇಂಚಿಗೆ ವೇಸ್ಟ್ ಸೈಜ್ ಬರುತ್ತೆ. ತುಂಬ ಜಾಸ್ತಿ ಏನಾದರೂ ಬಿಟ್ವಿ ಅಂದರೆ ಏನಾಗುತ್ತೆ ಫ್ರೆಂಡ್ಸ್, ತುಂಬ ಅವರು ಕಟ್ಟಬೇಕಾದ್ರೆ ಎಲ್ಲ ಜಾಸ್ತಿ ಫ್ಲಿಟ್ಸ್ ತುಂಬಾ ನೀಟಾಗಿ ಬರೋದಿಲ್ಲ. ಕರೆಕ್ಟಾಗಿ ಇದ್ದಾಗ ನಮಗೆ ಹಂಗಂತ ಜಾಸ್ತಿ ಟೈಟನ್ನು ಮಾಡಬಾರ್ದು, ಜಾಸ್ತಿ ಲೂಸನ್ನು ಮಾಡಬಾರ್ದು. ಅವ್ರದ್ದು ವೇಸ್ಟ್ ಎಷ್ಟಿರುತ್ತೆ ನೋಡಿಕೊಂಡು ನೀವು ಆ ಬೇಸ್ ಮೇಲೆ ನೀವು ಇದನ್ನು ಬೆಲ್ಟ್ನ ಕಟ್ ಮಾಡ್ಕೋಬೋದು. ಮಾರ್ಕ್ ಹಾಕಿರೋದ್ರ ಮೇಲೇ ಈಗ ನಾನು ಇದನ್ನು ಕಟ್ ಮಾಡಿಕೊಂಡ್ರೆ ಲಂಗದ್ದು ಕಟಿಂಗು ಕೂಡ ಮುಗಿದಿದೆ.
ಇದರ ಸ್ಟಿಚಿಂಗ್ ವಿಡಿಯೋ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ ರೀತಿ ಸ್ಟಿಚ್ ಮಾಡೋದು ಹೇಗೆ, can can ಹಾಕಿ ನೀಟಾಗಿ ಲಂಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಬ್ಲೌಸು ಕೂಡ ಅಷ್ಟೇ ನೀಟಾಗಿ ಬಂದಿದೆ. ಇದರದ್ದು ಬ್ಲೌಸ್ ಫಿನಿಶಿಂಗ್ ನೋಡಿದ್ರೆ ನೀವು ಖಂಡಿತ ಇಷ್ಟಪಡ್ತೀರಾ, ಆ ರೀತಿಯಾಗಿ ಇದರದ್ದು ಕಟಿಂಗ್ ಬಂದಿದೆ.
ಆದಷ್ಟು ನೀವು ಕಮೆಂಟ್ಸ್ ಮಾಡಿದ್ರಿ ಅಂದರೆ ಈ ರೀತಿ ಸ್ಟಿಚ್ ಮಾಡೋದು ಬೇಕು ನಮಗೆ ಅಂತ ನೀವು ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ನಾಳೆ ಇದ್ರದ್ದು ಕಟಿಂಗ್ ವಿಡಿಯೋನ ಹಾಕ್ತೀನಿ. ಬ್ಲೌಸ್ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಂತಂದರೆ ಈ ರೀತಿ ಸ್ಟಿಚಿಂಗ್ ಕಲಿತ್ರೆ ನೀವು ಖಂಡಿತ ಸಾವಿರ ರೂಪಾಯಿವರೆಗೂ ನೀವು ಸ್ಟಿಚಿಂಗ್ ಫೀಸ್ನ ತೊಗೋಬೋದು. ಇದಕ್ಕೆ ನೋಡಿ ಫ್ರಂಟು ಬ್ಯಾಕು ಒಂದು ಚೂರು ಕೂಡ ಎಲ್ಲೂ ನಮಗೆ ಕಚ್ಚಾ ಪೀಸ್ ಅನ್ನೋದೇ ಕಾಣೋದಿಲ್ಲ, ಆ ರೀತಿ ನೀಟ್ ಫಿನಿಶಿಂಗ್ ಬಂದಿದೆ. ಇದನ್ನು ಸ್ಟಿಚ್ ಮಾಡೋದು ಹೇಗೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you.